ಹಾಯ್ ಗೆಳೆಯರೇ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಹೇಗೆ ನಾವು ಟೆಕ್ಸ್ಟನ್ನು ಇಮೇಜ್ ಫೈಲ್ ಒಳಗಡೆ ಹೈಡ್ ಮಾಡಬಹುದು ಅನ್ನೋದನ್ನು ನೋಡೋಣ. ಇದನ್ನು ಮಾಡೋದಕ್ಕೆ ನಿಮ್ಗೆ ಯಾವುದೇ ರೀತಿಯಾದಂತಹ ಸಾಫ್ಟ್ವೇರ್ನ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ವಿಂಡೋಸಲ್ಲಿ Windows Command Prompt use ಮಾಡಿಕೊಂಡು ಮಾಡ್ಬೋದು. ಅದು ಹೇಗೆ ಅಂತ ನೋಡೋಣ. ನಾನು ಯೂಸ್ ಮಾಡ್ತಾ ಇರೋದು Windows eleven machine. ಮೊದಲಿಗೆ ನಾನು ನೋಡಿ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡ್ಕೊಂಡಿದ್ದೇನೆ, Curious Decode ಅಂತ, ನ್ಯೂ ವಾಲ್ಯೂಮ್ ಡಿ ಅಲ್ಲಿ, ಅಥವಾ ಲೋಕಲ್ ಡಿಸ್ಕ್ ಡಿ ಕೂಡ ಅಂತ ಹೇಳ್ತಾರೆ ಅದನ್ನು, ನ್ಯೂ ವಾಲ್ಯೂಮ್ ಡಿ ಅನ್ನು. ನನ್ನದ್ರಲ್ಲಿ ನ್ಯೂ ವಾಲ್ಯೂಮ್ ಡಿ ಅಂತ ಇದೆ. ಸೊ ಒರಿಜಿನಲ್ ಅಂತ ಕಾಣ್ತಾ ಇದೆ, ಇದು ಇಮೇಜ್ ಫೈಲ್ ನೋಡಿ. ಈ ಇಮೇಜ್ ಫೈಲ್ ಓಪನ್ ಮಾಡಿದ್ರೆ ಏನಿಲ್ಲ, ಜಸ್ಟ್ ಒಂದು ಇಮೇಜ್ ಮಾತ್ರ. ಸೊ ಇದರೊಳಗೆ ಹೇಗೆ ಹೈಡ್ ಮಾಡ್ಬೋದು ಅಂತ ನೋಡೋಣ. ಈಗ ಮೊದಲಿಗೆ ನಾನೊಂದು ಟೆಕ್ಸ್ಟ್ ಫೈಲನ್ನು ಕ್ರಿಯೇಟ್ ಮಾಡ್ಕೋತೀನಿ. ನೀವಿಗೆ ಹೋಗಿ ಟೆಕ್ಸ್ಟ್ ಡಾಕ್ಯುಮೆಂಟ್ ಅಂತ ಕ್ಲಿಕ್ ಮಾಡಿ, ನಾನು ಸೀಕ್ರೆಟ್ ಮೆಸೇಜ್, ಇದು ನಾನು ಇದಕ್ಕೆ ಕೊಡುವಂಥ ಹೆಸರು, ನನ್ನ ಫೈಲ್ ಹೆಸರು, ಟೆಕ್ಸ್ಟ್ ಫೈಲ್ನ ಹೆಸರು ಸೀಕ್ರೆಟ್ ಮೆಸೇಜ್. ರೈಟ್ ಕ್ಲಿಕ್ ಮಾಡಿ ಓಪನ್ ಮಾಡಿ. ಇವಾಗ ನಾನು ಇದರೊಳಗೆ ಕಂಟೆಂಟ್ ಹಾಕ್ತೀನಿ, ಎಲ್ಲೋ ಕ್ಯೂರಿಯಸ್. ಸೇವ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲೋಸ್ ಮಾಡ್ತೀನಿ. ಈ ಒರಿಜಿನಲ್ ಇಮೇಜ್ ಫೈಲನ್ನು ನಾವು ನೋಟ್ಪ್ಯಾಡಲ್ಲಿ ಓಪನ್ ಮಾಡಿದರೆ ಹೇಗೆ ಇರುತ್ತೆ ಅಂತ ನೋಡೋಣ. ನೋಟ್ ಓಪನ್ ವಿತ್ ನೋಟ್ಪ್ಯಾಡ್ಗೆ ಕ್ಲಿಕ್ ಮಾಡಬೇಕು. ನೋಡಿ, ಓಪನ್ ಆಯಿತು. ನೋಡ್ತಾ ಇಲ್ಲಿ ಒಂಥರ ಆರ್ಬಿಟ್ರರಿ ಕ್ಯಾರೆಕ್ಟರ್ಸ್, ಏನೇನೋ ಕ್ಯಾರೆಕ್ಟರ್ಸ್ ಇದೆಯಲ್ಲ, ಇದು ಯಾಕೆ ಹೀಗೆ ಇದೆ ಅಂತ ಹೇಳಿದರೆ, ಯೂಶ್ವಲಿ ಇಮೇಜ್ ಫೈಲನ್ನು ನಾವು ಇಮೇಜ್ ವ್ಯೂವರ್ ಅಥವಾ ಬ್ರೌಸರ್ ಹಾಗೆ ಯಾವುದಾದ್ರೂ ಇಮೇಜ್ ಇಮೇಜನ್ನು ಡಿಕೋಡ್ ಮಾಡಿ ತೋರಿಸುವಂತಹ ಸಾಫ್ಟ್ವೇರಲ್ಲಿ ಓಪನ್ ಮಾಡಬೇಕು. ಆದರೆ ನಾನು ಇದನ್ನು ನೋಟ್ಪ್ಯಾಡಲ್ಲಿ ಓಪನ್ ಮಾಡಿದ್ದೀನಿ, ಅದಕ್ಕೋಸ್ಕರ ಇದು ಈ ಥರ ಬರುತ್ತೆ. ನೋಟ್ಪ್ಯಾಡ್ಗೆ ಇದನ್ನು ಡಿಕೋಡ್ ಮಾಡಲಿಕ್ಕೆ ಆಗೋದಿಲ್ಲ. I mean ಅದು ಅದಕ್ಕೋಸ್ಕರ ಡಿಸೈನ್ ಮಾಡಿರೋದಲ್ವಲ್ಲ. ಸೊ ಅದಕ್ಕೆ ಇದರಲ್ಲಿರುವಂತಹ ಕೋಡನ್ನು ರೀಡ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಅದು ಈ ಥರ ಡಿಸ್ಪ್ಲೇ ಮಾಡುತ್ತೆ. ಅದಕ್ಕೆ ಹೇಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಅದು ಆ ಥರ ಪ್ರೊಸೆಸ್ ಮಾಡಿ ನಮಗೆ ಫೈಲನ್ನು ಈ ಥರ ತೋರಿಸುತ್ತೆ. ನೋಡಿ, ಇಲ್ಲಿ ತುಂಬ ಅನ್ವಾಂಟೆಡ್ ಕ್ಯಾರೆಕ್ಟರ್ಸ್ ಇದೆ. ಆ್ಯಕ್ಚುಲಿ ಫೈಲ್ಸ್ ಸಿಸ್ಟಮಲ್ಲಿ ಬೈನರಿಯಲ್ಲಿ ಸೇವ್ ಆಗಿರುತ್ತೆ. ಅದನ್ನು ಡಿಕೋಡ್ ಮಾಡುವಾಗ ಯೂಶ್ವಲಿ ಹೀಗೆ ಈ ಥರ ರ್ಯಾಂಡಮ್ ಕ್ಯಾರೆಕ್ಟರ್ಸ್ ಆಗಿ ಬರುತ್ತೆ. ಒಂದು ವೇಳೆ ಆ ಪರ್ಟಿಕ್ಯುಲರ್ ಸಾಫ್ಟ್ವೇರ್ ಅಥವಾ ಸಿಸ್ಟಮ್ಗೆ ಅದರ ಅದನ್ನು ಡಿಕೋಡ್ ಮಾಡುವ ಕೆಪಬಿಲಿಟಿ ಇಲ್ಲದಿದ್ದರೆ ಈ ಥರ ತೋರಿಸುತ್ತೆ. ನಾನು ಈಗ ಅಟ್ಯಾಚ್ ಮಾಡುವಂಥ ಸೀಕ್ರೆಟ್ ಮೆಸೇಜ್ ಅದನ್ನು ನಾನು ಎಂಡ್ ಆಫ್ the ಫೈಲಲ್ಲಿ ಅಟ್ಯಾಚ್ ಮಾಡ್ತೀನಿ. ಅದು ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನಾನು ಯೂಸ್ ಮಾಡ್ತಿರೋ ಫೈಲ್ ಟೈಪ್ ಯಾವುದು ಅಂತ ಹೇಳಿದರೆ ಪಿ ಎನ್ ಜಿ ಟೈಪ್. ಅದನ್ನು ಹೇಗೆ ತಿಳ್ಕೊಬೋದು ಅಂತ ಹೇಳಿದರೆ, ರೈಟ್ ಕ್ಲಿಕ್ ಮಾಡಿ ಇಮೇಜ್ ಮೇಲೆ ಪ್ರಾಪರ್ಟೀಸಿಗೆ ಕ್ಲಿಕ್ ಮಾಡಿ, ಇಲ್ಲಿ ನೋಡಿ ತೋರಿಸುತ್ತೆ type of file P N G ಅಂತ. ನೀವು ಪಿ ಎನ್ ಜಿ ಅಲ್ಲದಿದ್ದರೂ ಜೆ ಪಿ ಜಿ ಅಥವಾ ಜಿಫ್ ಅಥವಾ ಬೇರೆ ಯಾವುದಾದ್ರೂ ಫೈಲನ್ನು ಯೂಸ್ ಮಾಡ್ಕೋಬೋದು. ಇವಾಗ ನಾವು ಈ ಸೀಕ್ರೆಟ್ ಮೆಸೇಜ್ ಮತ್ತು ಒರಿಜಿನಲ್ ಇಮೇಜನ್ನು ಇಟ್ಕೊಂಡು ಹೊಸ ಇಮೇಜನ್ನು ಕ್ರಿಯೇಟ್ ಮಾಡುವ, ಅದರ ಒಳಗೆ ಈ ಸೀಕ್ರೆಟ್ ಮೆಸೇಜನ್ನು ಆ್ಯಡ್ ಮಾಡುವ. ಅದು ಹೇಗೆ ಅಂತ ಹೇಳಿದರೆ, ರೈಟ್ ಕ್ಲಿಕ್ ಮಾಡಿ ರೈಟ್ ಕ್ಲಿಕ್ ಮಾಡಿ ಓಪನ್ ಇನ್ ಟರ್ಮಿನಲ್ ಇದು ಕೂಡ ಮಾಡ್ಬೋದು, ಅಥವಾ ಇಲ್ಲಿ ಡೈರೆಕ್ಟಾಗಿ ಕಮಾಂಡ್ ಲೈನಿಂದ ಕೂಡ ನಾವು ಓಪನ್ ಮಾಡ್ಕೋಬೋದು. ಅದು ಹೇಗೆ ಅಂತ ಹೇಳಿದರೆ ಸಿ ಎಮ್ ಡಿ ಅಂತ ಟೈಪ್ ಮಾಡಿ ಎಂಟರ್ ಕೊಡಿ, ಇದು ಕೂಡ ಓಪನ್ ಆಗುತ್ತೆ. ಎರಡು ಸೇಮ್. ನೀವು ಇಲ್ಲಿ ನೋಡ್ಕೋಬೋದು D colon slash Curious Decode ಅಂತ ಇದೆಯಲ್ಲ, ಇದೇ ಕೂಡ ಇಲ್ಲಿದೆ ನೋಡಿ, ಡಿ Curious Decode ಅಂತ. ಇದು ಪಾತ್ ಆಯಿತಾ. ಇವಾಗ ನೋಡಿ ನಾನು C O P Y copy slash B, ಆಗ ಸ್ಲ್ಯಾಶ್ ಬಿ ನಂತರ original dot P N G, ಆಮೇಲೆ ಪ್ಲಸ್ ಹಾಕಿ secret message dot T X T. ಇವಾಗ ನಾನು ಒಂದು ಹೊಸ ಫೈಲ್ ಕ್ರಿಯೇಟ್ ಮಾಡ್ತೀನಿ, hidden dot P N G. Okay, ನೋಡಿ ಇಲ್ಲಿ ಒರಿಜಿನಲ್ ಇಮೇಜಿಂದ ಸೀಕ್ರೆಟ್ ಮೆಸೇಜ್ ಅಟ್ಯಾಚ್ ಆಗಿ ಹೊಸ ಇಮೇಜ್ ಕ್ರಿಯೇಟ್ ಆಗ್ತಾ ಇದೆ ಆಯಿತಾ. ಓಕೆ, ಇವಾಗ ನೋಡಿ ಇಲ್ಲಿ ಬಂತು secret message one files copied. ಇವಾಗ ನೋಡ್ತಿರ್ಬೋದು ಇಲ್ಲಿ ನೀವು ಹಿಡನ್ ಇಮೇಜ್ ಕ್ರಿಯೇಟ್ ಆಗಿದೆ. ಇವಾಗ ಕ್ಲೋಸ್ ಮಾಡೋಣ ಇದನ್ನು. ಈಗ ಹೇಗೆ ನೋಡೋದು ಕಂಟೆಂಟ್ ಅಂತ ಹೇಳಿದರೆ, ಈ ಇಮೇಜ್ ಮೇಲೆ ರೈಟ್ ಕ್ಲಿಕ್ ಮಾಡಿ open with Notepad. Notepad ಬಂತಲ್ವ. ಈಗ ನಾನು ಸ್ಕ್ರೋಲ್ ಡೌನ್ ಮಾಡಿ ಫುಲ್ ಸ್ಕ್ರೋಲ್ ಟು ಬಾಟಮ್ ಮಾಡಬೇಕು. ನೋಡಿ ಇಲ್ಲಿ ಎಲ್ಲೋ Curious Decode content already attach ಆಗಿದೆ ಎಂಡ್ ಆಫ್ the ಫೈಲಲ್ಲಿ. ಹೇಗೆ ಅನ್ನಿಸ್ತು ಇವತ್ತಿನ ವಿಡಿಯೋ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ಥರದ ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗೆ ನಮ್ಮ ಚಾನಲ್ನ Subscribe ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ದಯವಿಟ್ಟು ಮರಿಬೇಡಿ. Thank you for watching.